Medical ಕಾರಣದ ಮೇರೆಗೆ ದರ್ಶನ್ ಅವರಿಗೆ ಕೋರ್ಟ್ ಜಾಮೀನನ್ನು ಮಂಜೂರು ಮಾಡಿತ್ತು. ಅದಾದ ನಂತರ ಮೊನ್ನೆ ನಿಮ್ಮೆಲ್ಲರಿಗೂ ಗೊತ್ತೇ ಇದೆ, ಷರತ್ತುಬದ್ಧ ಜಾಮೀನು, ಪೂರ್ಣಾವಧಿ ಜಾಮೀನನ್ನು ಪಡೆದುಕೊಂಡ ನಂತರ, ಸಿಕ್ಕ ನಂತರ ದರ್ಶನ್ ಅವರು BGS ಆಸ್ಪತ್ರೆಯಿಂದ ದಿಢೀರಂತ ಡಿಸ್ಚಾರ್ಜ್ ಆದರು. ಅಲ್ಲಿಂದ ನೇರವಾಗಿ ದರ್ಶನ್ ತಮ್ಮ ಪತ್ನಿ ವಿಜಯಲಕ್ಷ್ಮಿ ಅವರ ಹೊಸಕೆರೆಹಳ್ಳಿಯಲ್ಲಿರುವ ನಿವಾಸಕ್ಕೆ ತೆರಳಿದರು. ಜಾಮೀನು ಸಿಕ್ಕರೂ ದರ್ಶನ್ ಬೆಂಗಳೂರು ಬಿಟ್ಟು ಹೋಗಬಾರ್ದೆಂದು ಕೋರ್ಟ್ ಸೂಚನೆಯನ್ನ ನೀಡಿರುವಂಥದ್ದು. ಆದರೆ ಮೈಸೂರಿಗೆ ತೆರಳಲು ಅನುಮತಿ ನೀಡುವಂತೆ ದರ್ಶನ್ ಕೋರ್ಟಲ್ಲಿ ಮನವಿ ಮಾಡಿಕೊಂಡಿದ್ರು. ಇದಕ್ಕೆ ಕೋರ್ಟ್ ಕೂಡ ಒಪ್ಕೊಂಡಿತ್ತು. ಅದರಂತೆ ಮುಂದಿನ ಜನವರಿ 5ನೇ ತಾರೀಕುವರೆಗೂ ದರ್ಶನ್ ಅವರಿಗೆ ಮೈಸೂರಿನಲ್ಲಿರಲು ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ. ಸದ್ಯ ದರ್ಶನ್ ಅವರು ಜಾಲಿ ಜಾಲಿ ಮೂಡ್ನಲ್ಲಿ ಫಾರ್ಮ್ ಹೌಸ್ನಲ್ಲಿ ಇರುವಂಥದ್ದು. ಫ್ಯಾಮಿಲಿ ಜೊತೆ ಒಳ್ಳೆ ಮೂಡ್ನಲ್ಲಿ ಕಾಲವನ್ನು ಕಳೀತಿದ್ದಾರೆ. ಆದರೆ ಇಲ್ಲಿ ಪವಿತ್ರಗೌಡ ಫ್ಯಾಮಿಲಿ ಜೊತೆ ದರ್ಶನ್ ಜಾಲಿ ಜಾಲಿಯಲ್ಲಿದ್ರೆ ಪವಿತ್ರಗೌಡ ಖಾಲಿ ಖಾಲಿ. ಡಿ ಬಾಸ್ ತಮ್ಮ ಮೈಸೂರಿನ ಫಾರ್ಮ್ ಹೌಸ್ನಲ್ಲಿ ಫ್ಯಾಮಿಲಿ ಜೊತೆ, ಅಂದರೆ ಹೆಂಡತಿ ವಿಜಯಲಕ್ಷ್ಮಿ, ಮಗ ಜೊತೆಯಲ್ಲಿ ತಾಯಿ ಸೇರಿದಂತೆ ಕುಟುಂಬಸ್ಥರೊಂದಿಗೆ, ಸ್ನೇಹಿತರೊಂದಿಗೆ ಆರಾಮಾಗಿ ಕಾಲ ಕಳೆಯುತ್ತಿದ್ರೆ ಇಲ್ಲಿಯೂ ಕೂಡ ಅಭಿಮಾನಿಗಳು ಕಾಟ ಕೊಡೋದಕ್ಕೆ ಬಿಟ್ಟಿಲ್ಲ. ದರ್ಶನ್ ಅವರನ್ನು ಕಾಣಲು ಹಾತೊರೆಯುತ್ತಿದ್ದಾರೆ. ಕೆಲವರು ದರ್ಶನ್ ವಾಕ್ ಮಾಡ್ತಿರುವಂತಹ ವಿಡಿಯೋವನ್ನು ಕದ್ದು ಮೊಬೈಲ್ನಲ್ಲಿ ಶೂಟ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಂಚಿಕೊಂಡಿದ್ದಾರೆ. ಇವರ ಕಾಟ ತಾಳಲಾರದೆ ಫಾರ್ಮ್ ಹೌಸ್ನ ಗೇಟನ್ನು ಭದ್ರವಾಗಿ ಮುಚ್ಚಲಾಗಿದೆ. ಅಲ್ಲಿ ಒಳಗಡೆ ಏನು ನಡೆಯುತ್ತೆ, ಏನು ನಡೆಯೋದಿಲ್ಲ ಅನ್ನೋದ್ರ ಬಗ್ಗೆ ಯಾರಿಗೂ ಗೊತ್ತಾಗಬಾರ್ದು ಎನ್ನುವಂತೆ ಕವರನ್ನು ಕೂಡ, ಗೇಟನ್ನು ಕವರನ್ನು ಕೂಡ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನ RR ನಗರದಲ್ಲಿರುವ ನಟ ದರ್ಶನ್ ಅವರ ನಿವಾಸದ ಬಳಿಯೂ ಫ್ಯಾನ್ಸ್ಗಳು ಹೆಚ್ಚಾಗಿ ಸೇರಿರುವ ಕಾರಣ ಅಲ್ಲಿಯೂ ಕೂಡ ಹೋಗದೆ ಫಾರ್ಮ್ ಹೌಸ್ನಲ್ಲಿ ಕಾಲ ಕಳೆಯಲು ದರ್ಶನ್ ಅವರು ಫಾರ್ಮ್ ಹೌಸ್ಗೆ ಬಂದಿರುವಂಥದ್ದು. ಮೈಸೂರಿನ ಟಿ ನರಸೀಪುರ ರಸ್ತೆಯಲ್ಲಿರುವ ಫಾರ್ಮ್ ಹೌಸ್ನಲ್ಲಿ ಡಿ ಬಾಸ್ ಬೀಡ್ಬಿಟ್ಟಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ, ಪುತ್ರ ಹಾಗೂ ದರ್ಶನ್ ಅವರ ತಾಯಿ ಕೂಡ ಅಲ್ಲಿ ಬಂದಿರುವಂಥದ್ದು. ಕುಟುಂಬ ಸಮೇತರಾಗಿ ಸದ್ಯ ಅವರು ತೋಟದ ಮನೆಯಲ್ಲಿ ಕಾಲ ಕಳೆಯುತ್ತಿದ್ದಾರೆ. ಈ ಮ್ಯಾಟ್ರು ಅಭಿಮಾನಿಗಳಿಗೂ ಗೊತ್ತಾಗಿ ಅಲ್ಲಿಯೂ ಬಂದು ಡಿ ಬಾಸ್ ಡಿ ಬಾಸ್ ಅಂತ ಕಿರ್ಚಾಡ್ತಿದ್ದಾರೆ, ಕಾಟ ಕೊಡ್ತಿದ್ದಾರೆ. ಅದಕ್ಕೆ ಒಳಗಡೆ ಏನೂ ಕಾಣದಂತೆ ಕವರ್ ಮಾಡಿ ಗೇಟನ್ನು ಮುಚ್ಚಲಾಗಿದೆ. ದರ್ಶನ್ಗೆ ಬೇಲ್ ಸಿಗುತ್ತಿದ್ದಂತೆ ಕುಂಟತಲೂ ಇಲ್ಲ, ಆಪರೇಷನ್ನು ಬೇಕಾಗಿಲ್ಲ, ಯಾರ ಹೆಗಲ ಆಸರೆಯೂ ಬೇಕಾಗಿಲ್ಲ. ಅಷ್ಟು ಫಿಟ್ ಅಂಡ್ ಫೈನ್ ಆಗಿ ಫಾರ್ಮ್ ಹೌಸ್ ತುಂಬ ಓಡಾಡಿಕೊಂಡು ಆರಾಮಾಗಿದ್ದಾರೆ. ನಿಮಗೆ ನೆನಪಿದ್ಯಾ, ಹಾಗೊಮ್ಮೆ ದರ್ಶನ್ ಅವರಿಗೆ ಆಪರೇಷನ್ ಆಗದೇ ಇದ್ದರೆ ಅವರಿಗೆ ಲಕ್ವ ಹೊಡೆಯುವ ಸಾಧ್ಯತೆ ಇದೆ ಅಂತ ಮೆಡಿಕಲ್ನಲ್ಲಿ ಅವರಿಗೆ ಲಕ್ವ ಹೊಡೆಯುವ ಸಾಧ್ಯತೆ ಇದೆ ಅಂತ ರಿಪೋರ್ಟ್ ಕೊಟ್ಬಿಟ್ಟಿದ್ರು. ಈ ಎಲ್ಲ ರೀಸನನ್ನು ಮೆಡಿಕಲ್ ಕಾರಣ ನೀಡಿ ವಕೀಲರು ವಾದ ಮಂಡಿಸಿ ಮೆಡಿಕಲ್ ಕಾರಣದ ಮೇರೆಗೆ ಮಧ್ಯಂತರ ಬೇಲನ್ನು ಮಂಜೂರು ಮಾಡಿತ್ತು. ಆಮೇಲೆ ನಡೆದಿದ್ದೆಲ್ಲವೂ ದೊಡ್ಡ ಹೈಡ್ರಾಮಾ ಅಂತಲೇ ಹೇಳ್ಬೋದು. ಯಾವ ಶಸ್ತ್ರಚಿಕಿತ್ಸೆಯೂ ಆಗಲಿಲ್ಲ, ಏನೂ ಆಗಲಿಲ್ಲ. ಆಸ್ಪತ್ರೆಯಲ್ಲಿ ಆರಾಮಾಗಿ ರೆಸ್ಟ್ ಮಾಡಿದರು, ಟೈಮ್ ಪಾಸ್ ಮಾಡಿದರು. ಅಷ್ಟೊತ್ತಿಗೆ ರೆಗ್ಯುಲರ್ ಬೇಲ್ ಆಗೋಯ್ತು ನೋಡಿ. ಆಗ ಡಿ ಬಾಸ್ ಬಾಯಿಗೆ ಬಂದು ಡಬ್ಬಲ್ ಲಡ್ಡು ಬಿದ್ದ ಹಾಗಾಯಿತು.
ಸದ್ಯಕ್ಕೆ ಬೆಂಗಳೂರಿನ RR ನಗರದ ಮನೆ ಕಡೆ ದರ್ಶನ್ ಬರೋದಂತೂ ಡೌಟು. ಜನವರಿ ಮೊದಲನೇ ವಾರದವರೆಗೆ ಅಂದರೆ 15 ದಿನಗಳ ಮಟ್ಟಿಗೆ ಕೋರ್ಟ್ ಅನುಮತಿ ಪಡೆದು ಫಾರ್ಮ್ ಹೌಸ್ಗೆ ಬಂದಿರುವ ದರ್ಶನ್ ಅವರು ಜನವರಿ 5ರವರೆಗೂ ಮೈಸೂರಿನಲ್ಲೇ ಬೀಡು ಬಿಡಲಿದ್ದಾರೆ. ಸದ್ಯ ಅವರು ತಮ್ಮ ಕುಟುಂಬಸ್ಥರೊಂದಿಗೆ ರಿಲ್ಯಾಕ್ಸ್ ಮೂಡ್ನಲ್ಲಿದ್ದಾರೆ. ದರ್ಶನ್ ಅವರು ತಮ್ಮ ಫಾರ್ಮ್ ಹೌಸ್ನಲ್ಲಿ ಮೊದಲಿಂದಲೂ ಕೆಲ ಪ್ರಾಣಿಗಳನ್ನು ಸಾಕಿದರು. ಆ ಪ್ರಾಣಿಗಳೊಂದಿಗೆ ಕಾಲ ಕಳೆಯುತ್ತಿದ್ದಾರೆ. ದರ್ಶನ್ ಜೊತೆಗೆ ನಟ ಧನ್ವೀರ್ ಕೂಡ ಫಾರ್ಮ್ ಹೌಸ್ನಲ್ಲಿ ಇದ್ದಾರೆ. ಆದರೆ ಈ ನಡುವೆ ದರ್ಶನ್ಗೆ ಮತ್ತೊಂದು ಶಾಕ್ ಎದುರಾಗಿರುವಂಥದ್ದು. ಅದು ಏನಂದ್ರೆ, ನಗರ ಪೊಲೀಸ್ ಕಮಿಷನರ್ ಆದಂಥ ಬಿ ದಯಾನಂದ್ ಅವರ ಹೇಳಿಕೆಯನ್ನ ಕೇಳಿದ್ರೆ ದರ್ಶನ್ ಅವರ ನಿದ್ರೆಗೆಡಿಸುವಂತಿದೆ. ಜಾಮೀನು ಸಿಕ್ಕ ಮಾತ್ರಕ್ಕೆ ಪ್ರಾಸಿಕ್ಯೂಷನ್ ವೈಫಲ್ಯ ಆಗೋದಿಲ್ಲ. ವಿಚಾರಣೆ ಪೂರ್ಣಗೊಂಡ ನಂತರವೇ ಅದು ನಿರ್ಧಾರ ಆಗುತ್ತದೆ. ನಾವು ನ್ಯಾಯಾಲಯದ ಆದೇಶವನ್ನು ಗೌರವಿಸಬೇಕು. ಆದರೆ ಅದನ್ನು ಪ್ರಶ್ನೆ ಮಾಡಿ ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನು ಸಲ್ಲಿಸಿದ್ದೇವೆ ಅಂತ ಹೇಳಿದ್ದಾರೆ. ಈ ಒಂದು ಹೇಳಿಕೆ ಅಂದರೆ ಪೊಲೀಸ್ ಕಮಿಷನರ್ ಅವರ ಈ ಒಂದು ಹೇಳಿಕೆ ದರ್ಶನ್ ಅವರ ನಿದ್ರೆಯನ್ನು ಕೆಡಿಸುವಂತಿದೆ. ಯಾಕಂದರೆ ಮತ್ತೆ ಸುಪ್ರೀಂ ಮೇಲ್ಮನವಿ ಸಲ್ಲಿಸುವ ಕಾರಣ ದರ್ಶನ್ ಅವರಿಗೆ ಯಾವ ಕ್ಷಣದಲ್ಲಿ ಏನು ಬೇಕಂದ್ರೂ ಆಗ್ಬೋದು. ಈ ಒಂದು ಬೇಲ್ ಇದೆಯಲ್ಲ, ಇದು ಕಾಯಂ ಅಂತ ಹೇಳೋದಕ್ಕೆ ಬರೋದಿಲ್ಲ. ಅಲ್ಲಿಗೆ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಇನ್ನೂ ಜೀವಂತವಾಗಿದೆ. ಆತನ ತಂದೆ ತಾಯಿಯ ಕಣ್ಣೀರಿಗೆ ರೇಣುಕಾಸ್ವಾಮಿಯ ಕೊಲೆಗೆ ನ್ಯಾಯ ಸಿಗುತ್ತೆ ಅಂತಲೇ ಆತನ ತಂದೆ ತಾಯಿಯ ಕಣ್ಣೀರು ಇನ್ನೂ ಸಾಕ್ಷಿ ಹೇಳುತ್ತಿದೆ. ಕಾದು ನೋಡೋಣ. ನಿಮಗೇನಿಸುತ್ತೆ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.
TV12 Kannada, ಇದು ಕನ್ನಡಿಗರ ಧ್ವನಿ.